ನೀ ನುಡಿದರೆ ಹೊನ್ನುಡಿಯದು ಬೆಟ್ಟಪ್ಪ, ಇವನೇ ನಮ್ಮ ಬೆಟ್ಟಪ್ಪ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಾಂ ಅಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾನಾಯ ಚ ದುಷ್ಕೃತ. ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಮುರುಘಾ ಮುರುಘಾ ಪುಲಿ ಮುರುಘಾ ಇಡಿಯಂಬಲ ಮುಗೆರಣ
ಏನಪ್ಪಾ, ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಆಶ್ಚರ್ಯ ಪಡ್ತಾ ಇದ್ದೀರಾ? ನೀವೆಲ್ಲ ಆಶ್ಚರ್ಯ ಪಡ್ಲೇಬೇಕು ಅಂತ ತಾನೇ ನಾನು ಈ ತರ ಸಂಸ್ಕೃತದ ಶ್ಲೋಕ ಹೇಳ್ತಾ ಇರೋದು. ಪುಂಡರ ನಾಡಿನಲ್ಲಿ ಗಂಡುಗಲಿಯಾಗಿ ಮೆರೆಯುತ್ತಿರುವ ಈ ಕಲಿಯುಗದ ಖಳನಾಯಕನ ಕಾರ್ಯದಲ್ಲಿ ಕಳ್ಳ ಕದೀಮನಾಗಿ ಬಂದು ತನ್ನ ಕಾರ್ಯವನ್ನೆಲ್ಲ ಸಾಧಿಸಿದನಲ್ಲ ಆ ಬಡ ಕುನ್ನಿ ಅರ್ಜುನ. ಎಹೇ ಅರ್ಜುನ, ಪ್ರತಾಪನೆಂಬ ನಾಮಬಲದಿಂದ ಈ ಪೃಥ್ವಿಯನ್ನೇ ಆಳಬೇಕೆಂದು ಹೊರಟರೆ ನರನಾಗರನಾಗಿ ಬಂದು ನನ್ನ ಬಲಗೈ ಕರಿಯನ್ನದು ಕುಸ್ತಿಯಲ್ಲೇ ಸೋಲಿಸಿದೆಯಾ ಕೆಟ್ಟ ಸೂಳೆ ಮಗನೇ. ಅರ್ಜ, ನೀನೆಂತಹ ತಿರುವಿನಲ್ಲಿಯೇ ನುಸುಳಿ ಬದುಕಿದರೋ ಸರಿ, ಕೊನೆಗೆ ನಾಯಿಯಾಗಿ ಬಂದು ಬೀಳಲೇಬೇಕು ಈ ಶ್ರೀಮಂತನ ಪಾದದಡಿಯಲ್ಲಿ.
ನನ್ನ ಬಲಗೈ ಬಂಟ ಕರಿಯನನ್ನು ಕುಸ್ತಿಯಲ್ಲಿ ಸೋಲಿಸಿ ದಿಲ್ಲಿ ಹೊಕ್ಕ ಪುಂಡಹುಲಿ ಎಂದು ಬಿರುದು ಪಡೆದ ಮಾತ್ರಕ್ಕೆ ನೀನೇನು ಮಹಾ ಪುಂಡ ಪುರುಷನೆಂದು ತಿಳಿದಿರುವೆ ಏನಲೇ ಬಚ್ಚೆ? ಈ ಪ್ರತಾಪ ಮನಸ್ಸು ಮಾಡಿದರೆ ಅರಕ್ಷಣದಲ್ಲಿ ಹೆಣವಾಗಿ ಬೀಸುವೆ. ಈ ಪ್ರತಾಪ ಕೊಲೆ ಮಾಡಿ ಬೀಸಾಕಿರುವ ಹೆಣಗಳ ರಾಶಿಯ ಮೇಲೆ. ಅರ್ಜ, ಈ ಪ್ರತಾಪ ಕಾಲಿನಿಂದ ತೋರಿಸಿದ ಕೆಲಸವನ್ನು ತಲೆಯ ಮೇಲೆ ಹೊತ್ತು ಮಾಡ್ತಾರೆ ಈ ಊರಿನ ಬಡಪಾಯಿ ನನ್ನ ಮಕ್ಕಳು. ಅರ್ಜುನ, ರಾಮ ಲಕ್ಷ್ಮಣರಂತೆ ಅನ್ಯೋನ್ಯವಾಗಿ ಬಾಳುತ್ತಿರುವ ನಿಮ್ಮಿಬ್ಬರು ಅಣ್ಣ ತಮ್ಮಂದಿರ ಮಧ್ಯೆ ಬೆಂಕಿ ಹಚ್ಚಿ ಅನ್ಯೋನ್ಯವಾಗಿ ಬಾಳುತ್ತಿರುವ ನಿಮ್ಮ ಸಂಸಾರವನ್ನು ಬೀದಿ ಪಾಲಾಗಿ ಮಾಡಿ ನಂತರ ರಸಪುರಿ ಮಾವಿನ ಹಣ್ಣಿನಂತೆ ಮೈಕೈ ತುಂಬಿಕೊಂಡಿರುವ ನಿನ್ನ ಅತ್ತಿಗೆ ಮಂಜಿನ ನನ್ನ ಸೂಳೆಯನ್ನಾಗಿ ಮಾಡಿಕೊಂಡು ನಂತರ ಹಂತ ಹಂತವಾಗಿ ನಿನ್ನಣ್ಣನ ಕೈವಶವಾಗಿರುವ ದೇವಸ್ಥಾನದ ಒಡವೆಗಳನ್ನೆಲ್ಲ ನನ್ನ ವಶಕ್ಕೆ ತೆಗೆದುಕೊಂಡು ತೆಗೆದುಕೊಳ್ಳದಿದ್ದರೆ ನನ್ನ ಹೆಸರು ಧರೆಯ ಮೇಲೆ ಗರ್ವದಿಂದ ಮೆರೆದ ಅಗರ್ಭ ಶ್ರೀಮಂತ ಪ್ರತಾಪನೇ ಅಲ್ಲ.
ನೀ ನುಡಿದರೆ ಹೊನ್ನುಡಿಯದು ಮರು ನುಡಿಯುವರಿಲ್ಲ. ನ್ಯಾಯಾಂಗದ
ಜನ ಲೇ ಜನ,
ಹೇಳ್ರಿ ಅಪ್ಪ ದನಕಾರ ಅಲ್ಲ ದನೇರ.
ಆ ರುದ್ರನಿಗೆ ಕೊಟ್ಟ ಸಾಲದ ವಿಷಯ ಏನಾಯ್ತಲೇ ಬಡ್ಡಿ ಮಗನೇ?
ಯಪ್ಪ ದನೇರ, ಆ ರುದ್ರನ ಸಾಲ ಕೇಳಾಕ್ ಹೋಗಿದ್ರ್ಯಾ? ಅವ್ರ ಇದ್ಲಲ್ರ ದುರ್ಗಾವ ಸತ್ತ ಹೋಗ್ಬಿಟ್ಟಿದ್ರಿ ಅಪ್ಪ. ಅದಕ್ಕ ಸುಮ್ನೆ ಬಂದ್ ನೋಡ್ರಿ.
ಮತ್ತೆ ಆ ಭೀಮನಿಗೆ ಕೊಟ್ಟ ಸಾಲದ ವಿಷಯ ಏನಾಯ್ತಲೇ?
ತಡ್ರಿ, ಅದು ಒಟ್ಟು ನಿಷೇಧ ಲೆಕ್ಕ ಮಾಡಿಲ್ಲ, ಒಂಚೂರು ಲೆಕ್ಕ
ಲೇ ಬೇಬರ್ಸಿ ನನ್ನ ಮಗನೇ, ನಿನ್ನದು ಬರೀ ಇದೇ ರಗಳೆ ಆಯ್ತು. ಬೇಗ ಬೇಗನೆ ನೋಡು ಅವನದು ಎಷ್ಟಿದೆ ಎಂದು.
ಆಯ್ತು ಆಯ್ತು ಮಾಡ್ತೀನಿ.
ಹಲೋ ಪ್ರತಾಪ್.
ಓಹೋ, ನನ್ನ ಪ್ರಾಣ ಸ್ನೇಹಿತ ಪ್ರದೀಪ್. ಬಾ ಪ್ರದೀಪ್, ಈಗ ಬಂದೆಯಾ?
ಹಾ ಪ್ರತಾಪ್, ಈಗ ತಾನೇ ಬಂದೆ.
ಅಂದ ಹಾಗೆ ನಿನ್ನ ಕಾಂಟ್ರಾಕ್ಟರ್ ಕೆಲಸ ಹೇಗೆ ನಡೀತಾ ಇದೆ ಪ್ರದೀಪ್?
ಇನ್ ಇನ್ನೆಲ್ಲಿದೆ ಪ್ರತಾಪ್ ಆ ನನ್ನ ಕಾಂಟ್ರಾಕ್ಟರ್ ಕೆಲಸ?
ಯಾಕೆ ಪ್ರದೀಪ್, ಏನಾಯಿತು?
ಕಡಿ ಹಾಗೂ ಉಸುಗಿಗೆ ಸರಿಯಾಗುವಂತೆ ಸಿಮೆಂಟ್ ಹಾಕದೆ ಸಿಮೆಂಟಿನಲ್ಲಿ ಹಾಳು ಮಣ್ಣು ಮಿಕ್ಸ್ ಮಾಡಿ ಬಿಲ್ಡಿಂಗ್ ಕಟ್ಟುತ್ತಿದ್ದೇನೆಂದು ಹೇಳಿ ಸುಳ್ಳು ಕೇಸು ಹಾಕಿ ನನ್ನ ಕಾಂಟ್ರಾಕ್ಟ್ ಲೈಸೆನ್ಸ್ ಅನ್ನು ರದ್ದು ಮಾಡಿ ನನ್ನನ್ನು ನಿರುದ್ಯೋಗಿಯನ್ನಾಗಿ ಮಾಡಿಬಿಟ್ರು ಪ್ರತಾಪ್.
ಹಾಗಾದರೆ ಮುಂದೇನು ಮಾಡಬೇಕೆಂದಿರುವೆ ಪ್ರದೀಪ್?
ಮುಂದೆ ಮುಂದೆ ಎಲ್ಲಿಯಾದರೂ ಒಂದು ಉದ್ಯೋಗವನ್ನು ಹುಡುಕಿಕೊಳ್ಳಬೇಕೆಂದು ಅಂದುಕೊಂಡಿದ್ದೇನೆ. ಆದರೆ
ಆದರೆ ಎನ್ನುವ ಮಾತಿಗೆ ಪ್ರದೀಪ್, ನೀನೇನು ತಪ್ಪು ತಿಳಿದಿಲ್ಲ ಅಂದ್ರೆ ನನ್ನದೊಂದು ಮಾತು
ಹೇಳು ಪ್ರತಾಪ್, ಏನದು?
ನೋಡು ಪ್ರದೀಪ್. ಆ ದೇವರು ನನಗೆ ಸಾಕಷ್ಟು ಆಸ್ತಿ, ಐಶ್ವರ್ಯ, ಅಂತಸ್ತನ್ನು ಕೊಟ್ಟಿದ್ದಾನೆ. ಅದು ಅಲ್ಲದೆ ನನ್ನ ತಂಗಿಯನ್ನು ಬಿಟ್ಟರೆ ನನ್ನವರೆನ್ನುವರು ನನಗೆ ಯಾರೂ ಇಲ್ಲ. ನನ್ನ ಹೊರ ಹುಟ್ಟಿದ ಸಹೋದರನಾಗದೆ ಆಗದೆ ಹೋದರೆ ಏನಾಯ್ತು? ನನ್ನ ಆಸ್ತಿ ವ್ಯವಹಾರಗಳನ್ನೆಲ್ಲ ನೋಡಿಕೊಂಡು ನನ್ನ ಜೊತೆಯೇ ಇದ್ದು ಬಿಡು, ಏನಂತೀಯ?
ಹಾ ಪ್ರತಾಪ್, ನಿನ್ನಿಷ್ಟದಂತೆ ಆಗಲಿ. ಕುರುಡನಿಗೆ ಕಣ್ಣು ಕೊಟ್ಟರೆ ಆ ಕುರುಡ ಕಣ್ಣು ಬೇಡ ಎನ್ನುತ್ತಾನೆ. ಬಂಜಿಗೆ ಮಕ್ಕಳಾದರೆ ಆ ಬಂಜೆ ಮಕ್ಕಳು ಬೇಡ ಎನ್ನುತ್ತಾಳೆ. ರೋಗಿ ಬಯಸಿದ್ದು ಅದೇ, ಡಾಕ್ಟರ್ ಹೇಳಿದ್ದು ಅದೇ. ಪ್ರತಾಪ್, ಇನ್ನು ಮುಂದೆ ನೋಡು ಈ ಪ್ರದೀಪನ ಕುತಂತ್ರ, ಈ ಪ್ರದೀಪನ ಕ್ರಾಂತಿಕಾರಿ ನಾಟಕದ ಕುತಂತ್ರವನ್ನ.
ಯಾಕೆ ಪ್ರದೀಪ್, ಏನೋ ಯೋಚನೆ ಮಾಡ್ತಾ ಅತ್ತ ನಿಂತು ಬಿಟ್ಟೆ?
ಏನಿಲ್ಲ ಪ್ರತಾಪ್, ದೇವರಂತ ಸ್ನೇಹಿತ ಸಿಕ್ಕನಲ್ಲ ಎಂದು ವಿಚಾರಿಸ್ತಾ ಇದ್ದೆ.
ಹಾ ಚೆನ್ನ, ನನ್ನ ಪ್ರಾಣ ಸ್ನೇಹಿತ ಪ್ರದೀಪ್ ಬಂದಿದ್ದಾನೆ. ನಮ್ಮ ಅಡುಗೆ ಭಟ್ಟ ರಂಗನಿಗೆ ಹೇಳು ಸ್ಪೆಷಲ್ ಅಡಿಗೆ ಮಾಡುವಂತ.
ಆಯ್ತಾಯ್ತ್ರಿ, ಹೇಳ್ತೀನಿ. ಏ ರಂಗಣ್ಣ, ಅಲ್ಲಿ ಕೋಳಿ ಪರ್ಮಿ ಹೋಯ್ ಬಾ, ಅಲ್ಲಿ ಸಿರ್ದರ್ಗೌಡರು ಕೋಳಿ ಕೋಳಿ ಪರ್ಮಿ ಹೋಯ್ ಬಾ. ನಮ್ ಸಾವ್ಕಾರ ಹೇಳಂತೇಳ ಎರಡು ಕೋಳಿ ಕೊಡ್ತಾರ, ಕೊಕ್ಕು ಕೊಕ್ಕು ರೆಡಿ ಮಾಡ.
ಅಂದ ಹಾಗೆ ಚೆನ್ನ, ಮೊನ್ನೆ ಹೇಮಂತನ ಹೊಲದಲ್ಲಿ ನಮ್ಮ ದನಕರುಗಳನ್ನು ಹಾಯಿಸಿಕೊಂಡು ಹೋದ ವಿಷಯದ ಬಗ್ಗೆ ಏನಾದರೂ ಚಕಾರ ಎತ್ತಿದನ ಬಂಡ ಬಡ್ಡಿ ಮಗ ಅರ್ಜುನ?
ಯಪ್ಪ ದನ್ಯಾರ, ಆ ಸುದ್ದಿ ತೆಗೆದ್ರ ನನ್ನ ಹೊಟ್ಟೆ ಖಾರ ಖಾರ ಕಲ್ಸಾಗತ್ರಿ.
ಲೇ ಬಡ್ಡಿ ಮಗನೇ, ಏನೆಂದು ಬೊಗಳಿದ ನೇರವಾಗಿ ಹೇಳು ಮಗನೇ.
ಅಲ್ರಿ, ಅವ ಮೆಟ್ಟುವ ಮೆಟ್ಟಿನ ಸರ ನಿಮ್ಮ ಕೊಳ್ಳಾಗ ಹಚ್ಚ ಬೆಂಕಿ ಹಚ್ತೀನಿ ಅಂದ್ರಿ ಅಪ್ಪ, ಬೆಂಕಿ.
ಏನೋ ಸುತ್ತ ನೀವು ನೂರ ಇಪ್ಪತ್ತೈದು ಹಳ್ಳಿಗೆ ಒಡೆ ನೆನೆಸಿಕೊಂಡಿರುವ ಈ ಶ್ರೀಮಂತನಿಗೆ ಸೊಕ್ಕಿನಿಂದ ಮಾತನಾಡಿದನ ಕುನ್ನಿ.
ಅಷ್ಟ ಅಲ್ರಿ ಅಪ್ಪ, ಅಷ್ಟ ಅಷ್ಟ ಅಷ್ಟಕ್ಕ ಬಿಟ್ಟಿಲ್ರಿ ಅಪ್ಪ ಅವ. ಏನ್ರ ನಿಮ್ಮನ್ನ ಕೊಟ್ಲಿ ತೊಂದ ರುಂಡ ಕಡದ ನಮ್ಮೂರ್ ರಕ್ಷಿ ಬೇಕೈತಲ್ರಿ ಅಲ್ಲಿ ಅಲ್ಲಿ ಕೊಡ್ತೀನಿ ಅಂತ ಹೇಳಿದ್ರಿ ಅಪ್ಪ.
ಏನು ಸುತ್ತ ಇಪ್ಪತ್ತೈದು ಹಳ್ಳಿಗೆ ಅಗರ್ಭ ಶ್ರೀಮಂತನೆನಿಸಿಕೊಂಡಿರುವ ಈ ಪ್ರತಾಪನ ಹೆಸರು ಕೇಳಿದ್ರಿ ಇಡೀ ಊರಿನ ಜನರೇ ಗಡಗಡನೆ ನಡುಗಿ ನನ್ನ ಪಾದ ತೊಳೆದು ನೀರು ಕುಡಿಯುತ್ತಿರುವಾಗ ನನಗೆ ಸೊಡ್ಡು ಹೊಡೆದು ಮಾತನಾಡಿದನೇ ಕುನ್ನಿ.
ಅಷ್ಟ್ ಅಷ್ಟಕ್ಕ ಬಿಟ್ಟಿಲ್ರಿ. ಏ ಬೇಬರ್ಜಿ, ಲೇ ಮಂಗ್ಯ, ಲೇ ಹಿಡ್ಬಿಟ್ಟೆ ಚೆನ್ನ ಅಂತ ಹೇಳಿ ನೀವು ಸದ್ಯ ಮನೆಗೆ ಬಂದು ನಮ್ಮನ್ನ ಅಷ್ಟ್ರ ರುಂಡ ಚಂಡ ಅರ್ಥ ಅಂತ ಹೇಳಿದ್ರಿ ಅಪ್ಪ. ಅವ ಬರಕತ್ತೇನಂದ್ರೆ ನನಗೆ ಯಾಕ ಎಲ್ಲ ಕಬಲ್ದಾಗತ್ರಿ ಅಪ್ಪ.
ಈ ಶ್ರೀಮಂತ ಪ್ರತಾಪನ ಮನೆಗೆ ಬಂದು ಮಾತನಾಡುವಷ್ಟು ಸೊಕ್ಕು ಬಂದಿತ್ತೇನಲೇ ಆ ಬಡ ಭಿಕಾರಿ ನನ್ನ ಮಗನಿಗೆ.
ನಿನ್ನ ಮನೆತನಕ್ಕೆ ಅಷ್ಟ ಯಾಕಲೇ ಸಾವುಕಾರ? ನಿನ್ನಂತ ಬಂಡ ಶ್ರೀಮಂತರಿಗೆ ಈ ಅರ್ಜುನ ಮಾತನಾಡುವುದೇ ಹೀಗೆ.
ಲೇ ಅರ್ಜುನ,
ಲೇ ಬರೀ ಅರ್ಜುನ ಅಷ್ಟರಲ್ಲಿ ನಿಮ್ಮಂತ ಬಂಡ ಶ್ರೀಮಂತ ರುಂಡ ತೆಗೆಯಲು ಹುಟ್ಟಿ ಬಂದಿರುವೆಯೇ ಈ ತಾಯಿ ನಾಡಿನ ಉದರದಲ್ಲಿ.
ಲೇ ಅರ್ಜುನ, ನೀನು ಗಂಡು ಗಲಿಯಾದರೇನೋ ಪುಂಡ ಪುಡಾರಿಯಾದರೇನೋ, ಈ ಶ್ರೀಮಂತ ಪ್ರತಾಪನ ಹೆಸರು ಕೇಳಿದರೆ ಈ ಭಾಗದ ಎಂ ಎಲ್ ಎ ಎಂಪಿಗಳ ಗಡಗಡಿನ ನಡುಗೆ ಶರಣೆಂದು ಸಲಾ ಮಾಡುತ್ತಿರುವಾಗ ಇನ್ನು ನೀನ್ಯಾವನಲೇ ಬಡಬಿಕಾರಿ ನನ್ನ ಮಗನೇ? ಸುಮ್ಮನೆ ನಾನು ಹೇಳಿದಂತೆ ಕೇಳಿಕೊಂಡು ಬಿದ್ದರೆ ಸರಿ, ಇಲ್ಲದಿದ್ದರೆ ನಿನ್ನ ಘಟ ಉರುಳುವುದು ಈ ಪ್ರತಾಪನ ಕೈಯಲ್ಲಿ.
ಲೇ ಪ್ರತಾಪ್, ನೀ ಹೇಳಿದಾಗೆ ಬಿದ್ದಿರಲು ನಾನೇನು ನಿನ್ನ ಮನೆ ಕಾಯುವ ನಾಯಿಯಲ್ಲ. ಈ ಅರ್ಜುನನಿಗೆ ಸ್ವಂತ ಬದುಕೋದು ಗೊತ್ತು ವಿನಃ ನಿನ್ನಂತರ ಕಾಲಡಿ ಬಿದ್ದು ಅದ್ದಾಡುವುದು ಗೊತ್ತಿಲ್ಲ.
ಒಂದು ವೇಳೆ ನಾನೇ ಸೂರ್ಯನೆಂದು ಹಾರಾಡಿದರೆ ನಿನ್ನ ರುಂಡತೆ ತೆಗೆದು ಬಿಡಲಾರ ಈ ಅರ್ಜುನ.
ರುಂಡ ಲೇ ಅರ್ಜುನ, ಈ ಶ್ರೀಮಂತ ಪ್ರತಾಪನ ರುಂಡ ತೆಗೆಯಲು ನನ್ನನ್ನೇನು ಮಳ್ಳು ಕುರಿ ಎಂದುಕೊಂಡಿರುವೆ ಆ ಮಗನೇ? ದಿನಾಲು ನಿನ್ನಂತ ಬಡ ಬಿಕಾರಿ ನನ್ನ ಮಕ್ಕಳು ನಾನು ಎತ್ತಿ ಹಾಕಿದ ಭಿಕ್ಷೆಯಲ್ಲಿ ಹೊಟ್ಟೆ ತುಂಬಿಸಿಕೊಂಡು ಕಾಲ ಕಳೆಯುತ್ತಿರುವಾಗ ಏಕಾಶ್ಚಿತ್ ನೀನೊಂದು ಬಡಕುನಿ, ನೀನು ನನ್ನ ಪ್ರಾಣ ತೆಗೆಯುವೆಯಾ? ಅದು ನಿನ್ನಿಂದಲೂ ಸಾಧ್ಯವಿಲ್ಲ, ಆ ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ.
ಏ ಸೊಕ್ಕಿನ ಕುನ್ನಿ ಪ್ರತಾಪ್, ಬಡವರ ಚೆಂಡು ಮುರಿದು ಬದುಕುತ್ತಿರುವ ನಿನ್ನಂತ ಹಗತಡ ನನ್ನ ಮಕ್ಕಳಿಗೆ ಈ ಪುಂಡ ಹುಲಿ ಹುಟ್ಟಿ ಬಂದಿದ್ದಾನೆ. ಈ ಪುಂಡ ಹುಲಿ ಮತ್ತೆ ಹಾಗೆ ಹೀಗೆ ಹಾರಾಡಿ ಬೊಗಳಿದರೆ ನಿನ್ನ ಸಿರಿಮಂತಿಗೆ ತಕ್ಕ ಸವಾಲು ಹಾಕಿ, ನೀ ಮೆಟ್ಟುವ ನಿನ್ನ ಸಿರಿಮಂತಿಗೆ ಮೆಟ್ಟಿನ ಸರ ಹಾಕಿ ನಿನ್ನನ್ನು ಸೆರೆ ಪಡೆದಿದ್ದರೆ ನನ್ನ ಹೆಸರು ಅರ್ಜುನನೇ ಅಲ್ಲ.
ಲೇ ಅರ್ಜುನ, ಸಿಕ್ಕವರಿಗೆ ಸಿಕ್ಕಂತೆ ಬೊಗಳಿ ಈ ಸೋಲಿಲ್ಲದ ಸರ್ದಾರರಿಗೆ ನೀನು ಬಾಯಿಗೆ ಬಂದಂತೆ ಮಾತನಾಡಿದರೆ ಈಗಲೇ ನಿನ್ನ ಕಣ್ಣುಗಳನ್ನು ಕಿತ್ತು ಹಾಕಿ ನಿನ್ನನ್ನು ಜೀವಂತ ಸುಟ್ಟು ಹಾಕಿ ನಿನ್ನ ಮೂಳೆಗಳನ್ನು ಈ ನನ್ನ ಸ್ನೇಹಿತ ಪ್ರತಾಪನ ಪಾದದಡಿಯಲ್ಲಿಟ್ಟೆನು. ಬಲು ಎಚ್ಚರದಿಂದ ಮಾತನಾಡಲೇ ಬಡವ.
ಏ ಪ್ರತಿಯ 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 ಬಡವ ಎಂದು ಮತ್ತೆ ಮತ್ತೆ ಮುಗಳಿದರೆ ನಿನ್ನ ಕೈ ಕಾಲನ್ನು ಕತ್ತರಿಸಿ ಹಾಕಿ ನಿನ್ನ ರುಂಡವನ್ನು ನನ್ನ ಅಣ್ಣ ಹೇಮಂತನ ಕಾಲಲ್ಲಿಟ್ಟೆ ಮಗನೇ, ನಿನಗೂ ಎಚ್ಚರ.
ಛ ಛ ಛ ಛ. ಅಲ್ಲೋ ತಮ್ಮ, ಮಾತು ಮಾತಿಗೆ ಯಾಕ ಕ್ವಾಡ್ಲಿ ಎತ್ತಿ ಎತ್ತಿ ತೋರ್ಸಾಕತ್ತೀಯೋ? ನೀನೇನು ನೋಡ, ಸಣ್ಣ ಸಣ್ಣ ಬಚ್ಚ ಬಚ್ಚ ತೆಗದೀಯ. ನಮ್ಮ ಸಾವ್ಕಾರ ಹೆಂಗ್ ಹೇಳ್ತಾರ ನೋಡ, ಹಾಗೆ ಕೇಳಲೇ ತಮ್ಮ.
ಲೇ ಮನೆ ಮುರುಕ ಚತ್ತೆ, ಇದು ನನಗೂ ನಿನ್ನ ಸಿರಿಮಂತಿನ ಸಂಬಂಧಪಟ್ಟ ವಿಷಯ. ಅದರಲ್ಲಿ ನೀನೇನ ಅಡ್ಡ ಬಂದರೆ ಮೊದಲು ನಿನ್ನ ರುಂಡವನ್ನು ಕಡಿಯಬೇಕಾಗುತ್ತದೆ. ಹುಷಾರ್ ಮಗನೇ.
ಲೇ, ತುತ್ತು ಕೂಳಿಗೂ ಗತಿ ಇಲ್ಲ ಬಡ ಬಿಕಾರಿ ನನ್ನ ಮಗನೇ.
ನಿನಗೆ ಒಳ್ಳೆಯ ಮಾತಿನಿಂದ ಹೇಳುತ್ತೇನೆ, ಇನ್ನು ಮುಂದೆ ನೀನು ಕುಸ್ತಿಯಾಡುವುದನ್ನು ನಿಲ್ಲಿಸಿ ನಿನ್ನಣ್ಣನ ಹತ್ತಿರ ಇರುವ ದೇವಸ್ಥಾನದ ಒಡವೆಗಳನ್ನೆಲ್ಲ ನನ್ನ ವಶಕ್ಕೆ ಕೊಟ್ಟು ಹೊರಟು ಹೋಗು. ನಿನಗೆ ಏನು ಬೇಕು ಕೇಳು, ಬೇಕಾದ್ದನ್ನು ಕೊಟ್ಟು ಬಿಡುತ್ತೇನೆ.
ಆಯ್ತು ಸಾವುಕಾರ್ರಿ, ನೀ ಹೇಳಿದಾಗೆ ಕೇಳಿ ಕುಸ್ತಿ ಆಡೋದನ್ನು ಬಿಟ್ಟು ಆ ದೇವಸ್ಥಾನದ ಒಡವೆಗಳನ್ನು ಸಹ ತಂದು ಕೊಡ್ತೇನೆ. ಆದರೆ ನೀನು ನಾನು ಬಿಡಿದು ಕೊಡುವೆಯಾ?
ಓ ಎಸ್, ಏನು ಬೇಕಾದರೂ ಕೇಳು, ಕ್ಷಣಾರ್ಧದಲ್ಲಿಯೇ ನಿನ್ನ ಮುಖದ ಮೇಲೆ ಬಿಸಾಡಿ ಬಿಡುತ್ತೇನೆ.
ಆ ನಿನ್ನ ತಂಗಿ ಕೊಡುವೆಯಾ ನನಗೆ?
ಲೇ ಅರ್ಜುನ!
ಲೇ ಪ್ರತಾಪ್, ನಾನು ಕುಸ್ತಿ ಆಡೋದನ್ನು ನಿಲ್ಲಿಸಿ ಆ ದೇವಸ್ಥಾನದ ಒಡವೆಗಳನ್ನು ನಿನಗೆ ಕೊಡಬೇಕಲ್ಲೇ ಸಾವುಕಾರ. ನೀವು ಶ್ರೀಮಂತರ ತಕ್ಷಣ ಬಡವರು ಬಡವರ ಮೇಲೆ ಏನು ಬೇಕಾದ್ರೂ ದೌರ್ಜನ್ಯ ದಬ್ಬಾಳಿಕೆಯನ್ನು ಮಾಡಬೇಕೆಂದು ತಿಳಿದುಕೊಂಡಿರುವೆಯಾ? ಅದು ನಿನ್ನ ಮೂರ್ಖತನ. ನಮ್ಮಂತ ಬಡವರು ಬೆವರಿಸಿ ದುಡಿದಾಗಲೇ ನಿಮ್ಮಂತರ ಶ್ರೀಮಂತರಾಗುವುದು, ಮಾಡಿ ಮೇಲೆ ಮಾಡಿ ಕಟ್ಟಿಸಿಕೊಳ್ಳುವುದು ತಿಳಿದುಕೊಳ್ಳಲೇ ಹೇಳಿ ಹೇಳಿ.
ಅಣ್ಣ, ಏನಿದು ನಿನ್ನ ಹೇಳಿತನ? ಏಕಚಿತ್ತ ಒಬ್ಬ ಬಡ ಭಿಕಾರಿ ಬಂದು ನಮ್ಮ ಮನೆಗೆ ಬಂದು ನಮಗೆ ಬಾಯಿಗೆ ಬಂದಂತೆ ಮಾತಾಡ್ತಿದ್ದಾನೆ. ಕಟ್ಟವನನ್ನು ತೆಗೆದುಕೋ ನಮ್ಮಪ್ಪನ ವೀರಕತ್ತಿಯನ್ನು, ಕತ್ತರಿಸೋಣ ದೇಹವನ್ನು.
ಶಬಾಷ್ ಎಣ್ಣೆ ಶಬಾಸ್, ನೀನು ಈ ಶ್ರೀಮಂತನ ತಂಗಿ ಆಗಿ ಹುಟ್ಟಿದ್ದಕ್ಕೂ ಸಾರ್ಥಕವಾಯಿತು. ತಪ್ಪು ಹಿಡಿತಿರುವ ನಿನ್ನ ಅಣ್ಣನಿಗೆ ಬುದ್ಧಿ ಹೇಳೋದನ್ನು ಬಿಟ್ಟು ಅಣ್ಣ ಕಟ್ಟು ಇವನು ಕೊಂಬಕ್ಕೆ ಕಟ್ ಕತಾಯ ನನ್ನ ನನ್ನ ಅಪ್ಪನ ಕವೀರ ಕತ್ತೆಯನ್ನು ಕತ್ತರಿಸು ಎಂದು ಹೇಳುವ ನೀನೊಂದು ಹೆಣ್ಣ ಡೆಂಗರ್ ಮೇಲೆ.
ಯವ್ವ ಯವ್ವ ಕವಿತವ್ವ, ಅದ ಬೆಂಕಿ ತುರಿಯಾಕತೈತಿ, ಸ್ವಲ್ಪ ಸುಮ್ನೆ ದುಡ್ಬ ಯವ್ವ, ಅದ್ರ ತುಪ್ಪ ಬೆರೆಸ್ಬಾರ್ದು ಯವ್ವ.
ಇಂಥ ಸೊಕ್ಕಿನ ಬಡವರನ್ನು ಸುಮ್ಮನೆ ಬಿಡಬಾರದು ಚೆನ್ನಪ್ಪ. ಇವರ ಮೈ ಚರ್ಮ ಸುಲಿದು ನನ್ನ ಪಾದರಕ್ಷೆ ಮಾಡಿಕೊಂಡಗಳೇ ಕವಿತಳ ಮನಸ್ಸಿಗೆ ಶಾಂತಿ.
ಲೇ ಜಂಬದ ಕೋಳಿ, ನಿನ್ನಂತ ಕೊಬ್ಬಿದ ಹೆಣ್ಣಿಗೆ ತಕ್ಕ ಪಾಠ ಕಲಿಸಿದಾಗಲೇ ಈ ಅರ್ಜುನನ ಮನಸ್ಸಿಗೆ ಶಾಂತಿ.
ಲೇ ಸೊಕ್ಕಿನ ಕುನ್ನಿ, ಆರ್ಭಟದ ಹುಲಿಗಳಾಗಿ ಇಡೀ ದಿಲ್ಲಿಯನ್ನೇ ಆಳಬೇಕೆಂದು ಹೊರಟಿರುವ ಈ ಪ್ರತಾಪ ಪ್ರದೀಪರಿಗೆ ಸೊಕ್ಕಿನಿಂದ ಮಾತನಾಡಿದರೆ ನಿನ್ನನ್ನು ಒದ್ದು ಆ ದೇವಸ್ಥಾನದ ಒಡೆಗಳನ್ನು ಕಿತ್ತುಕೊಳ್ಳದೆ ಬಿಡುವುದಿಲ್ಲ. ಬಲು ಎಚ್ಚರ ಮಗನೇ.
ಲೇ ಅರ್ಜುನ, ಹೆಜ್ಜೆ ಹೆಜ್ಜೆಗೂ ನಾವು ಮಾಡುತ್ತಿರುವ ಕಾರ್ಯಕ್ಕೆ ನೀನು ಅಡ್ಡ ಬಂದು ನಮ್ಮ ಸೇಡಿಗೆ ನೀನು ಆಹುತಿ ಆಗಬೇಡ.
ಇದೇ ನನ್ನ ಪಿಸ್ತೂಲಿನಿಂದ ನಿನ್ನ ಎದೆ ಗುಂಡಿಗೆಯನ್ನು ಸೀಳಿ ಬಿಡುತ್ತೇನೆ ಮಗನೇ.
ಲೇ ಹೇರಿಗಳೇ,
ಏಯ್, ಕೈಯಲ್ಲಿ ಕೊಡ್ಲಿದೆ ಎಂದು ನಮಗೆ ಸಿಕ್ಕಂತೆ ಮಾತನಾಡಿ ಪುಂಡನಾಗಿ ನೀ ಇವತ್ತು ಹೋದರೆ ಮುಂದೊಂದು ದಿನ ಕೊಬ್ಬಿಳಿಸದೆ ಬಿಡುವುದಿಲ್ಲ, ಎಚ್ಚರ.
ಲೇ ಹೇರಿಗಳೇ, ಲೇ ಪ್ರತಾಪ್, ಅಂದು ಹೊಲದಲ್ಲಿ ನೀ ಆಡಿದ ಮಾತು ನೆನೆಸಿಕೊಂಡರೆ ನಿನ್ನ ಜೀವಂತ ಸಿಟ್ಟು ನನ್ನ ಸಿಟ್ಟು ಎಂಬುದು ಅಡಗುವುದಿಲ್ಲ. ಆದರೆ ನೀನು ತಿಳಿಯದೆ ಹತ್ತೂರಿನ ಒಡೆಯ ನಾನೆಂದು ಮತ್ತೆ ಮತ್ತೆ ಆ ದೇವಸ್ಥಾನದ ಒಡವೆಗಳನ್ನು ಕೊಡು ಎಂದು ಬಗಳಿದರೆ ಇದೇ ಕೊಟ್ಟಲಿಂದ ನಿನ್ನ ರುಂಡವನ್ನು ಕತ್ತರಿಸಿ ನಮ್ಮೂರ ಹಾಗದಲ್ಲಿ ಕಟ್ಟುವೆ ಮಗನೇ, ಹುಷಾರ್. ಲೇ ಪ್ರತಿಯ, ಈ ನಿನ್ನ ಸ್ನೇಹಿತ ಇನ್ನು ಮುಂದೆ ನಮ್ಮ ಹೊಲದ ಕಡೆ ಹೊರಳಿ ನೋಡಿದರೆ ನಿಮ್ಮಿಬ್ಬರ ದೇವನು ಸಿಳ್ಳಿ ಬಿಡುವ ಮಕ್ಕಳ, ಹುಷಾರ್.
ಏಯ್ ಅರ್ಜುನ, ನೀನ್ ಈ ರೀತಿ ಗಂಟಲು ಹರಿಯುವಾಗ ಕಿರಿಚಾಡಿದರೆ ನಿನ್ನನ್ನು ಚಾಟಿಂದ ಮಾತಾಡಿಸಬೇಕಾಗುತ್ತೆ, ಎಚ್ಚರ.
ಏ ಬಿಂಕದ ಹೆಣ್ಣಿ, ನೀನು ಶ್ರೀಮಂತೆಂದು ಭಾಗ್ಯ ಬಂದಂತೆ ಮಾತನಾಡಿದರೆ ನಿನ್ನ ಅಲ್ಲ ಉದುರಿಸಬೇಕಾಗುತ್ತದೆ, ಜಾಗ್ರತೆ. ಲೇ ಪ್ರತ್ಯ ಪ್ರತಿಯ, ಇನ್ನು ಮುಂದೆ ಆ ಸೂರ್ಯ ಚಂದ್ರ ಇರುವರೆಗೂ ನಮ್ಮ ಮನೆತನ ಬಗ್ಗೆ ಹಾಗೂ ನನ್ನಣ್ಣ ಹೇಮಂತನ ಬಗ್ಗೆ ಒಂದೇ ಒಂದು ಮಾತು ಕೆಟ್ಟ ನೋಡಿದರೆ ನಿಮ್ಮಿಬ್ಬರ ದೇವವನ್ನು ಉರುಳಿಸಿ ಬಿಡುವೆ ಮಕ್ಕಳ, ಹುಷಾರ್. ನಾನಿನ್ನು ಬರುತ್ತೇನೆ.
ಅಣ್ಣ, ಆ ಬಡ ಭಿಕಾರಿ ಸುಮ್ಮನೆ ಬಿಡಬಾರ್ದಾಗಿತ್ತು. ಅವನ ದೇಹವನ್ನು ಸುಟ್ಟು ಅವನ ಬೂದಿಯನ್ನು ನನ್ನ ಹಣೆಗೆ ಹಚ್ಚಬೇಕಾಗಿತ್ತಣ್ಣ.
ತಂಗಿ ತಂಗಿ ಕವಿತಾ, ನಾನೇಕೆ ಇಂದು ಅವನನ್ನು ಸುಮ್ಮನೆ ಬಿಟ್ಟೆ ಎಂಬುದು ನಿನಗೆ ಅರ್ಥವಾಗದಮ್ಮ. ನೀನು ಕಾಲೇಜಿಗೆ ಹೋಗಿ ಬಿಡಮ್ಮ.
ಸರಿ ಅಣ್ಣ.
ಪ್ರದೀಪ್,
ಹೇಳು ಪ್ರತಾಪ್.
ಚೆನ್ನ ಹಾಗೂ ನೀವು ಮಿಲ್ ವ್ಯವಹಾರವನ್ನು ನೋಡಿಕೊಳ್ಳಿ.
ಹಾನ್ರಿ, ಆಯ್ತು ಆಯ್ತು ರೀ.
ಹಾಗೆ ಇಂದು ರಾತ್ರಿ ನಮ್ಮ ಸ್ಮಗ್ಲಿಂಗ್ ಮಾಲ್ಗಳನ್ನೆಲ್ಲ ಲಾರಿಗೆ ತುಂಬಿ ಬಾಂಬೆಗೆ ಪಾರ್ಸಲ್ ಮಾಡಿ.
ಹಾ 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 ಹಾ
ನನ್ನದು ಒಂದು ಸ್ವಲ್ಪ ಕೆಲಸ ಇದೆ, ನಾನು ದುಬೈಗೆ ಹೋಗಿ ಬರುತ್ತೇನೆ.
ಹಾ ಹೌದ್ರಾ?
Okay Pratap, okay.
It's okay, ಬಲು ಜಾಗೃತಿ, ನಾನಿನ್ನು ಬರುತ್ತೇನೆ.
ಇನ್ನು ಮುಂದೆ ನೋಡು ಈ ಪ್ರತಾಪನ ಕ್ರಾಂತಿಕಾರಿ ಕುತಂತ್ರದ ನಾಟಕ. ಹೇ.
ನನ್ನ ಆಸೆಗಳು ತೌಸಂಡು, ಈ ಭೂಮಿಯೇ ನನ್ನ ಕಾಲ್ಚೆಂಡು.